ನಮಸ್ಕಾರ ಸ್ನೇಹಿತರೆ, ನಾವು ಸೈಕೋಪಾತ್ನ ಬಿಹೇವಿಯರ್ ಬಗ್ಗೆ ಮಾತಾಡ್ತಾ ಇದ್ವಿ. ಈ ಹಿಂದಿನ ವಿಡಿಯೋದಲ್ಲಿ ಒಂದು 3 ಬಿಹೇವಿಯರ್ಗಳನ್ನ ನಾನು ಆಗಲೇ explain ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಉಳಿದ ಬೇರೆ ಬಿಹೇವಿಯರ್ಗಳ ಬಗ್ಗೆ ಡಿಸ್ಕಸ್ ಮಾಡ್ತೀನಿ. ನೀವಿನ್ನೂ ಆ ವಿಡಿಯೋ ನೋಡಿಲ್ಲದೆ ಇದ್ದರೆ ಅದನ್ನು ಫಸ್ಟ್ ನೋಡಿಕೊಂಡು ಇಲ್ಲಿಗೆ ಬನ್ನಿ. ಆ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಚೆಕ್ ಮಾಡಿ. ನಾಲ್ಕನೇ ಬಿಹೇವಿಯರ್ಗೆ ಬರೋದಾದರೆ, ಈ ಜವಾಬ್ದಾರಿಗಳ ವಿಚಾರದಲ್ಲಿ ಅವ್ರು ಯಾವಾಗಲೂ ಯಾವುದೇ ಜವಾಬ್ದಾರಿಗಳನ್ನ ಹೊತ್ಕೊಳ್ಳಲ್ಲ. ತಮ್ಮ ತಪ್ಪನ್ನು ಸಹ ಬೇರೆಯವ್ರ ಮೇಲೆ ಹಾಕ್ತಾ ಇರ್ತಾರೆ. ಮತ್ತು ಯಾವುದೇ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡೋದಿಲ್ಲ ಅವರು. ಅವ್ರಿಗೇನು ತಿಳಿಯುತ್ತಲ್ಲ ಅದೇ ರೂಲೇ ಅವ್ರಿಗೆ, ಯಾವ ರೂಲ್ನೂ ಲೆಕ್ಸೋದಿಲ್ಲ ಅವರು. ನೀವೇನಾದರೂ ಯಾವುದಕ್ಕಾದರೂ ಬೇಡ ಅಂತ ಹೇಳಿದ್ರೆ ಆ ಮಿತಿಯನ್ನು ದಾಟ್ಬಿಟ್ಟು ಅವ್ರು ಮತ್ತೆ ಮಾಡಲೇಬೇಕು ಅಂತೇಳಿ ಮುನ್ನುಗ್ತಾ ಇರ್ತಾರೆ. ಇದು ಒಂದಿನ ಎರಡು ದಿನದ ಕತೆ ಅಲ್ಲ, ಯಾವಾಗಾದ್ರೂ ಅಷ್ಟೇ ಈ ಬಿಹೇವಿಯರ್ ಅವರು ಯಾವಾಗ್ಲೂ ಇಟ್ಕೊಂಡಿರ್ತಾರೆ. ಮತ್ತು ನಾಲ್ಕನೇ ಬಿಹೇವಿಯರ್ ನೋಡೋದಾದರೆ ರಿಲೇಷನ್ಗಳಿಗೆ ಸಂಬಂಧಪಟ್ಟಂಗೆ, ಸಂಬಂಧಗಳಿಗೆ ಸಂಬಂಧಪಟ್ಟಂಗೆ ಇವರು ಯಾವುದೇ ಒಂದು ರಿಲೇಷನ್ನ ಸೀರಿಯಸ್ ಆಗಿ ಇಟ್ಕೊಳ್ಳೋದೇ ಇಲ್ಲ. ಅದೇನೇ ಮಾಡಿದ್ರು ಅವ್ರ ಸ್ವಾರ್ಥಕ್ಕೋಸ್ಕರ ಮಾತ್ರ ಮಾಡ್ತಾ ಇರ್ತಾರೆ. ಇವ್ರ ಜೊತೆ ಇದ್ದಾಗ ನಿಮಗೆ ಪ್ರೆಷರ್ ಆಗ್ತಾ ಇರುತ್ತೆ, ಒಂಥರ ಆತಂಕ ಆಗ್ತಾ ಇರುತ್ತೆ, ಭಯ ಇರುತ್ತೆ, ಯಾವಾಗ್ಲೂ ಗೊಂದಲದಲ್ಲೇ ಇರ್ತೀರ. ಆ ರೀತಿ ಯಾವಾಗಲೂ ನಿಮ್ಮನ್ನ ಮ್ಯಾನಿಪುಲೇಟ್ ಮಾಡ್ತಾನೆ ಇರ್ತಾನೆ. ಮತ್ತೆ ಅದೇ ಸ್ಥಿತಿಯಲ್ಲಿ ನಿಮ್ಮನ್ನ ಅದೇ ಸ್ಥಿತಿಯಲ್ಲಿ ಇಟ್ಬಿಟ್ಟು ನೋಡ್ಲಿಕ್ಕೆ ಇಷ್ಟಪಡ್ತಾ ಇರ್ತಾನೆ. ಮತ್ತೆ ಯಾವಾಗಲೂ ಬೇರೆಯವ್ರ ಜೊತೆ ಜಗಳ ಮಾಡ್ಕೊಳ್ತಾ ಇರೋದು, ಈ ಥರದ್ದು ಒಂದು ಇತಿಹಾಸ, ಹಿಸ್ಟ್ರಿ ಒಂದು ಯಾವಾಗಲೂ ಇದೇ ಥರದಿಂದ ಇರುತ್ತೆ. ಮತ್ತೊಂದು ಮುಖ್ಯವಾಗಿರುವಂಥ ಬಿಹೇವಿಯರ್ ಅವ್ರದ್ದೇನು ಅಂತ ಹೇಳಿದ್ರೆ ಫಾಲೋ ಮಾಡೋದು. ಅವ್ರು ಯಾವಾಗಾದರೂ ಯಾರಿಗಾದ್ರೂ ಟಾರ್ಗೆಟ್ ಮಾಡಿದ್ರೆ ಅವ್ರನ್ನ ಫಾಲೋ ಮಾಡ್ತಾ ಇರೋದು ಅವ್ರ ಬಿಹೇವಿಯರು. ದಿವಸ ಕಾಲ್ ಮಾಡೋದು, ಮೆಸೇಜ್ಗಳನ್ನ ಮಾಡೋದು, ನೀವು ಎಲ್ಲಿ ಕೆಲಸ ಮಾಡ್ತಾ ಇರ್ತೀರ ಅಲ್ಲಿ ಮತ್ತೆ ಮತ್ತೆ ಕಾಣಿಸ್ಕೊಳ್ಳೋದು, ಮನೆ ಹತ್ರ ಮತ್ತೆ ಮತ್ತೆ ಕಾಣಿಸ್ಕೊಳ್ಳೋದು, ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಸೋಷಿಯಲ್ ಮೀಡಿಯಾ ಇರ್ಬೋದು, ಫೋನ್ ಇರ್ಬೋದು, ಅಥವಾ ನಿಮ್ಮ ಎಲ್ಲ ಮೂಮೆಂಟ್ಗಳ ಮೇಲೂ ಒಂದು ಕಣ್ಣಿಟ್ಟಿರ್ತಾರೆ. ಮತ್ತು ಅವ್ರು ಯಾವ ರೀತಿ ಬಿಂಬಿಸ್ತಾರೆ ಅಂತ ಹೇಳಿದ್ರೆ, ನಾನು ನಿನ್ನನ್ನು ರಕ್ಷಣೆ ಮಾಡ್ತಾ ಇದ್ದೀನಿ, ನಾನು ನಿನ್ನನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಫೀಲಿಂಗ್ನ ನಿಮಗೆ ತರಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಅದು ಪ್ರೀತಿ ಇರೋದಿಲ್ಲ, ಆಸಕ್ತಿನೂ ಇರೋದಿಲ್ಲ. ಅವ್ರು ಮಾಡ್ತಾ ಇರೋದೇನು ಅಂತ ಹೇಳಿದ್ರೆ ನಿಮ್ಮನ್ನ ಅವರು ಕಂಟ್ರೋಲ್ ಮಾಡಬೇಕು, ಅದು ಅವ್ರದ್ದು ಉದ್ದೇಶ ಆಗಿರುತ್ತೆ. ಅದು ಪ್ಯಾರನಾಯ್ಡ್ ಪರ್ಸನಾಲಿಟಿ ಡಿಸಾರ್ಡರ್. ಸುಮ್ಮನೆ ಡೌಟ್ ಪಡ್ತಾ ಇರೋದು, ಯಾರ ಮೇಲೂ ನಂಬಿಕೆ ಇರೋದಿಲ್ಲ ಅವ್ರಿಗೆ. ಇನ್ನೊಂದು ಕೊನೆ ಬಿಹೇವಿಯರ್ನ ನೋಡೋದಾದರೆ, ಅವ್ರಿಗೇನಾದರೂ ಯಾರಾದರೂ ಪನಿಷ್ಮೆಂಟ್ ಕೊಟ್ಟರೆ ಆ ಪನಿಷ್ಮೆಂಟಿಂದ ಅವರು ಪಾಠ ಕಲಿಯೋದೇ ಇಲ್ಲ. ಇನ್ನೂ ಅವರು ಚುರುಕಾಗ್ತಾರೆ ಅದರಿಂದ. ನೆಕ್ಸ್ಟ್ ಟೈಮ್ ನಾನು ಯಾವ ಥರ ಇದ್ರೆ ಈ ಥರದ ಶಿಕ್ಷೆಗಳಿಂದ ಎಸ್ಕೇಪ್ ಆಗಿಬಿಟ್ಟು ಇದೇ ತಪ್ಪನ್ನ ಮಾಡ್ಬೋದು ಅನ್ನೋದನ್ನು ಯೋಚನೆ ಮಾಡಿ ಅಷ್ಟು ಕ್ಲೆವರಾಗಿ ಆ ಕೆಲಸಗಳನ್ನ ಮಾಡ್ತಾ ಹೋಗ್ತಾರೆ ಹೊರತಾಗಿ ಶಿಕ್ಷೆಗಳಿಂದ ಯಾವುದೇ ಕಾರಣಕ್ಕೂ ಯಾವಾಗಲೂ ಇವರು ಬುದ್ಧಿ ಕಲಿಯೋದಿಲ್ಲ. ಇವುಗಳು ಸ್ವಾಭಾವಿಕವಾಗಿ ಒಬ್ಬ ಸೈಕೋಪಾತ್ಗೆ ಕಂಡುಬರುವಂಥ ಬಿಹೇವಿಯರ್ಗಳಾಗಿರ್ತವೆ. ಆದರೆ ನಾನು ಈ ಹಿಂದಿನ ವಿಡಿಯೋದಲ್ಲಿ explain ಮಾಡ್ದಂಗೆ ಈ ಎಲ್ಲ ಗುಣಗಳು ಒಬ್ಬ ಮನುಷ್ಯನಿಗೆ ಇದಾವೆ ಅಂತ ತಕ್ಷಣಕ್ಕೆ ಅವನು ಸೈಕೋಪಾತ್ ಅನ್ಸ್ಕೊಳ್ಳೋದಿಲ್ಲ. ಇವನಿಗೆ ಈ ಥರದ ಬಿಹೇವಿಯರ್ ಯಾವ ಲೆವೆಲ್ಲಿಗೆ ಇರಬೇಕು ಅಂತ ಹೇಳಿದ್ರೆ ಒಂದು ಕ್ರೈಮ್ನ ಮಾಡುವಂಥ ಮನಸ್ಥಿತಿ ಇರಬೇಕು ಅವನಿಗೆ. ಆಗ ಮಾತ್ರ ಅದು ಸೈಕೋಪಾತಿಕ್ ಬಿಹೇವಿಯರ್ ಅಂತೇಳಿ ಅನ್ಸ್ಕೊಳ್ಳುತ್ತೆ. ಈ ಥರದ ಬಿಹೇವಿಯರ್ಗಳು ನಿಮಗೆ ಯಾವುದೇ ವ್ಯಕ್ತಿನಲ್ಲಿ ಕಂಡು ಬಂದರೆ ನೀವು ಅದನ್ನು ಸೂಕ್ಷ್ಮವಾಗಿ ಗಮನಿಸಿ ಅದರಿಂದ ದೂರ ಇರಬೇಕೇ ಹೊರತು ಅವರನ್ನು ಸುಮ್ಮನೆ ಜಡ್ಜ್ ಮಾಡೋಕೆ ಹೋಗೋದು. ಅವ್ರು ನಿಜವಾಗ್ಲೂ ಕೆಲವೊಂದು ಸಲ ಏನಾಗಿದೆ ಅಂತ ಹೇಳಿದ್ರೆ ನಮ್ಮಲ್ಲಿ 70% ಆಫ್ the ಸೈಕೋಪಾತ್ಗಳು ಡೇಂಜರಸ್ ಆಗಿರ್ತಾರೆ ಮತ್ತು ಕ್ರಿಮಿನಲ್ಗಳಾಗಿರ್ತಾರೆ. ಇನ್ನು 30% ಡೇಂಜರಸ್ ಆಗಿರೋದಿಲ್ಲ, ತಮ್ಮನ್ನು ತಾವು ಕಂಟ್ರೋಲ್ ಮಾಡಿಕೊಂಡು ಒಳ್ಳೆ ಒಳ್ಳೆ ಹುದ್ದೆಗಳಲ್ಲಿದ್ದಾರೆ. ಒಳ್ಳೆ ಸೈಂಟಿಸ್ಟ್ಗಳು, ಪ್ರೊಫೆಸರ್ಗಳು, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಅಡ್ವೊಕೇಟ್ ಆಗಿ ತುಂಬ ಜನ ಈ ಥರ ಇರೋದು ಕಾಣ್ತೀವಿ ನಾವು. ಅವರೇನೋ ಮೆಡಿಕೇಷನ್ಗಳನ್ನ ತಗೊಂಡು ಅಥವಾ ತಮ್ಮನ್ನು ತಾವು ಕಂಟ್ರೋಲ್ ಮಾಡ್ಕೊತಾನೋ ಹೇಗೋ ಜೀವನ ಮಾಡ್ತಾ ಇರ್ತಾರೆ. ಆದರೆ ಇಲ್ಲಿ ಈ ಥರದ್ದೊಂದು ಬಿಹೇವಿಯರ್ಗಳು ಅವ್ರ ಹತ್ರನೂ ಕಂಡು ಬರ್ತವೆ. ಹಾಗಾಗಿ ನಾವು ಎಲ್ಲದನ್ನೂ ಜಡ್ಜ್ ಮಾಡೋಕ್ಕಾಗೋದಿಲ್ಲ. ನನ್ನ ಸಜೆಷನ್ ಏನು ಅಂತ ಹೇಳಿದ್ರೆ, ಈ ಥರದ್ದೊಂದು ಬಿಹೇವಿಯರ್ ಯಾವುದೇ ಒಂದು ವ್ಯಕ್ತಿನಲ್ಲಿ ಕಂಡು ಬಂದರೆ ನೀವು ಅವನಿಂದ ದೂರ ಇರಿ ಸಾಕು, ನಿಮಗೆ ಬೇಕಾಗಿರೋದು ಅದು. ಇಷ್ಟು ಹೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೀವು ನಿಮ್ಮ ಲೈಫಲ್ಲಿ ಏನಾದರೂ ಇಂಥ ಸೈಕೋಪಾತ್ಗಳನ್ನ ನೋಡಿದ್ರೆ ನನಗೊಂದು ಕಾಮೆಂಟ್ ಹಾಕಿ ತಿಳಿಸಿ.